ಕರುಣರಸದ ಕೋಡಿವರಿವ ಕಟಾಕ್ಷದ ಪರತತ್ವ ವಾಲಾಪದ ವರಪುಣ್ಯಮಯ ಶರೀರದ ನಿರಭಾರಿ ಗುರುವಿರಲೆನ್ನ ಮಾನಸದಿ ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ आपदाम अपहर्तारं दातारं सर्वसंपदाम लोकाभिरामं श्री रामं भूयो भूयो नमाम्यहम् मतमदलू ನಮ್ಮ ಒಳಗೆ ಹೊರಗೆ ಎಲ್ಲೆಡೆ ಪಸರಿಸಿರುವ ಪರಮಾತ್ಮ ಚೈತನ್ಯಕ್ಕೆ ಪ್ರಣಾಮಗಳು ಅದೆಲ್ಲೋ ನಮ್ಮಲ್ಲಿ ಹರಿದಾಡಿದಾಗ ಇಂಥ ಒಳ್ಳೆ ಕೆಲಸಗಳನ್ನು ಮಾಡುವ ಬುದ್ಧಿ ಶಕ್ತಿ ನಮಗೆಲ್ಲ ಬರುವಂತದ್ದು ಇನ್ನಷ್ಟು ಮತ್ತಷ್ಟು ಆ ಚೈತನ್ಯ ನಮ್ಮ ನಿಮ್ಮಲ್ಲಿ ಹರಿದಾಡಿ ಈ ಭೂಮಿ ಸ್ವರ್ಗವಾಗುವಂತೆ ನೆಮ್ಮದಿಯ ತಾಣವಾಗುವಂತೆ ಆಗಲಿ ಎಂಬುದಾಗಿ ಅದರಾಗಿ ಆಶಿಸ್ತೇವೆ ಇತ್ತೀಚೆಗೆ ಇದು ಎರಡನೇ ಸತ್ತಿನ ಬರ್ತಾ ಇರುವಂತದ್ದು ಸ್ವಲ್ಪ ಕೆಲವು ಸಮಯದ ಕೆಲವು ಕೆಲವು ಮೊದಲೊಮ್ಮೆ ಬಂದಿದ್ದು ನಾವಿಲ್ಲಿಗೆ ಇನ್ನೊಮ್ಮೆ ನಾವಿಲ್ಲಿಗೆ ಬರ್ತಾ ಇರುವಂತದ್ದು ಇಲ್ಲಿ ನಡೀತಾ ಇರುವ ಕಾರ್ಯ ಅದು ಅದು ದೈವೀ ಕಾರ್ಯ ಅಂತ ಹೇಳ್ಬೋದು ಅದು ಯಾವ ಯಜ್ಞ ಯಾಗ ತಪಸ್ಸಿಗಿಂತ ಕಡಿಮೆ ಅಲ್ಲ ಅಂತ ಕಾರ್ಯ ಇಲ್ಲಿ ನಡೀತಾ ಇದೆ ಮನುಷ್ಯ ದೇವರಾಗೋದು ಹೇಗೆ ಅಂದ್ರೆ ಕರುಣೆ ತುಂಬಿ ಬರ್ಬೇಕು ಅವನಲ್ಲಿ ಯಾರಲ್ಲಿ ಕರುಣೆ ತುಂಬಿ ಬರ್ತದೋ ಅವನು ಮನುಷ್ಯನಾದ್ರೂ ಕೂಡ ದೇವರೇ ಹೋದು ಅಂತ ದೇವರ ಮುಖ್ಯ ಗುಣ ಕರುಣೆ ಅದಿಲ್ಲದೆ ಇದ್ರೆ ಮನುಷ್ಯ ರಾಕ್ಷಸನೂ ಆಗ್ಬೋದು ಆ ಒಂದಂಶ ಕರುಣೆಯನ್ನು ಒಂದಂಶ ಇಲ್ಲದೆ ಇದ್ರೆ ಅವನೇ ರಾಕ್ಷಸ ಮತ್ತೆ ರಾಕ್ಷಸ ಅಂತ ಬೇರೆ ನಾವು ಎಲ್ಲಿಯೂ ಹುಡುಕಬೇಕಾಗಿಲ್ಲ ಅಂತ ಹಾಗಾಗಿ ಈ ಕರುಣೆಯೊಂದೇ ಅವನು ಮನುಷ್ಯನೋ ಮಾನವನೋ ದಾನವನೋ ಮಾಧವನೋ ಈ ಮೂರನ್ನು ಕೂಡ ನಿರ್ಣಯ ಮಾಡುವಂಥದ್ದು ಅದು ಕರುಣೆ ಆಡದಿದ್ರೆ ಹೃದಯದಲ್ಲಿ ಇಂಥ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿಂದ ಬಂದಾಗ ಇಲ್ಲಿ ನಡೀತದ ಒಂದು ಚಟುವಟಿಕೆ ನೋಡಿ ತುಂಬಾ ಒಂದು ಸಂತೋಷ ಪಟ್ಟಿದ್ವು ಅದು ಮಾನಸಿಕ ಅಸ್ವಸ್ಥರು ಆ ಅವರಿಗೆ ಅವ್ರಿಗೆ ಸ್ವತಂತ್ರ ಜೀವನ ಮಾಡುವ ಶಕ್ತಿ ಇಲ್ಲ ಅವ್ರನ್ನ ಯಾರು ಕೇಳುವವರು ಕೂಡ ಇಲ್ಲ ಅವರ ಮನೆಯವರಿಗೇ ಬೇಡ ಅವರು ಅವರ ತಂದೆ ತಾಯಿಗಳು ಒಡ ಹುಟ್ಟಿದವರು ಅಥವಾ ಮಕ್ಕಳು ಇಂಥವರೇ ಅವರನ್ನು ತಿರಸ್ಕಾರ ಮಾಡ್ತಾರೆ ಈ ಸ್ಥಿತಿ ಯಾರಿಗೂ ಬರಬಾರದು ಇಂಥ ಒಂದು ಅದು ಇಲ್ಲಿಯೇ ನರಕ ಅನುಭವಿಸಿದ ಹಾಗೆ ಅಂತ ಸತ್ತ ಮೇಲೆ ನರಕ ಅಂತಲ್ಲ ಬದುಕಿರುವಾಗಲೇ ಒಂದು ನರಕ ಇದ್ದ ಹಾಗೆ ಅಂತ ಅದನ್ನು ನೋಡಿದ್ರೆ ಕರುಳು ಕಿತ್ತು ಬರ್ತದೆ ಅಂತ ಯಾರಪ್ಪ ಪಾಪ ಇವರಿಗೆ ಎನಿಸುವಂತೆ ಆಗ್ತದೆ ಅಂತ ಈ ಪ್ರಪಂಚದಲ್ಲಿ ಬೇರೆ ಎಲ್ಲಕ್ಕೂ ವ್ಯವಸ್ಥೆಗಳಿದೆ ನಿಮ್ಮ ಆರೋಗ್ಯ ಸರಿ ಇಲ್ಲದಿದ್ರೆ ಚಿಕಿತ್ಸೆ ಮಾಡ್ಲಿಕ್ಕೆ ಆಸ್ಪತ್ರೆಗಳಿದ್ದಾವೆ ಇನ್ನು ಏನೇನೋ ಯಾವ ರೀತಿಯ ಸಮಸ್ಯೆಗಳಿದ್ರು ಕೂಡ ಪರಿಹಾರಕ್ಕೆ ಬೇಕಾದ ವ್ಯವಸ್ಥೆಗಳಿದ್ದಾವೆ ಆದ್ರೆ ಇಂಥವರನ್ನ ನೋಡ್ಲಿಕ್ಕೆ ಯಾರು ಇಲ್ಲ ಈ ಪ್ರಪಂಚದಲ್ಲೇ ಯಾರು ಇಲ್ಲ ಹೀಗಿರುವಾಗ ಈ ದಂಪತಿಗಳಿಗದ್ ಏನು ಯಾವ ದೇವರು ಪ್ರೇರಣೆ ಕೊಟ್ಟಿದ್ದೋ ಏನೋ ಇಂತಹದ್ದೊಂದು ಕೆಲಸಕ್ಕೆ ಒಂದು ದುಸ್ಸಾಹಸದಲ್ಲಿ ದುಸ್ಸಾಹಸ ಸಣ್ಣ ಸಾಹಸ ಅಲ್ಲ ಇದು ಯಾಕೆಂದ್ರೆ ಯಾರು ಧೈರ್ಯ ಕೂಡ ಮಾಡ್ಲಿಕ್ಕಿಲ್ಲ ಆ ಕೆಲಸ ಮಾಡ್ಲಿಕ್ಕೆ ಬೇಕಾದ್ರೂ ಕೊಟ್ಟು ಹೋಗ್ಬೋದು ಆದ್ರೆ ನಿಂತು ಸೇವೆ ಮಾಡ್ಲಿಕ್ಕೆ ಯಾರು ಸಿದ್ಧ ಆಗ್ಲಿಕ್ಕಿಲ್ಲ ಅಂತಹದ್ದೊಂದು ಕೆಲಸವನ್ನ ಈ ಧನ್ಯ ದಂಪತಿಗಳು ಮಾಡ್ತಾ ಬಂದಿದ್ದಾರೆ ಅದನ್ನು ನೋಡಿ ನಾನು ತುಂಬಾ ಸಂತೋಷಪಟ್ಟು ಆ ಕಾರಣಕ್ಕೂ ನಾವು ವ್ಯವತ್ತಿ ಇಲ್ಲಿಗೆ ಬಂದಿದ್ದು ಯಾಕಂದ್ರೆ ಮೊದಲೇ ಹೇಳಿದಾಗ ಯಾವ ಯಜ್ಞಕ್ಕೂ ಯಾವ ತಪಸ್ಸುಗೂ ಯಾವ ದಾನಕ್ಕೂ ಅಥವಾ ಯಾವ ಒಂದು ಸತ್ಕರ್ಮಕ್ಕೂ ಕೂಡ ಕಡಿಮೆ ಅಲ್ವಲ್ಲ ಅದು ಅಂತ ಅವ್ರಿಗೆ ಯಾರು ಇಲ್ವಲ್ಲ ಹಾಗಾಗಿ ನಾವು ಪುನಃ ಇಲ್ಲಿಗೆ ಆಗಮಿಸಿದ್ದು ಮತ್ತು ತುಂಬಾ ಇದಕ್ಕೆ ಇಲ್ಲಿ ಇಲ್ಲಿಗೆ ಒಳ್ಳೆದಾಗ್ಬೇಕು ಇಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆ ಕೆಲಸಗಳು ನಡಿಬೇಕು ಅವ್ರಿಗೆ ಶಕ್ತಿ ಬರಬೇಕು ಅನ್ನುವ ಒಂದು ಆಶೀರ್ವಾದ ಭಾವ ಇಟ್ಕೊಂಡು ನಾವು ಇಲ್ಲಿಗೆ ಬಂದಿರುವಂತದ್ದು ಇದಕ್ಕೊಂದು ಒಳಿತಗೊಂದು ಮತ್ತೊಂದು ಒಳಿತು ಸೇರಿದಂತೆ ಆಗಿರುವಂಥದ್ದು ಈ ನವಚೇತನ ಕಾಳಜಿ ಕೇಂದ್ರ ಇದರ ಒಂದು ಉದ್ಘಾಟನೆ ಯಾವತ್ತಾಯ್ತಲ್ಲ ಇದು ಸ್ವರ್ಣ ಕುಸುಮಕ್ಕೆ ಸುಗಂಧ ಬಂದಂತೆ ಅಂತೆ ಅಂಥದ್ದು ಅಂತ ಎರಡು ಒಳಿತುಗಳು ಪರಸ್ಪರ ಸೇರಿದ ಹಾಗೆ ಅಂತ ಅಂಥದ್ದು ಅದು ಒಳಿತು ಇದು ಒಳಿತು ಅಂತ ಇದು ಇನ್ನೊಂದು ಜೀವನದ ಅತ್ಯಂತ ಭೀಕರ ಮುಖ ಇದು ಇದ್ದಪ್ಪ ಅಂದ್ರೆ ಮನುಷ್ಯ ಹಾಸಗಿ ಅದಿಯನ್ನಾಗ್ತಾನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಥಿತಿಗೆ ಮನುಷ್ಯ ಬರ್ತಾನೆ ಅದು ಇನ್ನೊಂದು ನರಕವೇ ನರಕ ನರಕ ಅಲ್ಲ ಅದೇ ನರಕ ಅಂತ ನಾವು ಈ ಮಠದಲ್ಲಿ ಏನಾಗ್ತದೆ ಅಂದ್ರೆ ಇಂಥ ಶಿಷ್ಯರನ್ನು ನೋಡ್ಲಿಕ್ಕೆ ಕೆಲವು ಸಾರಿ ನಾವು ಅವ್ರ ಮನೆಗಳಿಗೆ ಹೋಗೋದು ಅಂತ ಸಂದರ್ಭಗಳು ಇರ್ತವೆ ಹತ್ತಿರದಿಂದ ನೋಡಿದಾಗ ಅಂದ್ರೆ ಅದು ಅಷ್ಟು ದುಃಖ ಅನಿಸ್ತದೆ ಅಂತ ಒಂದು ಬದುಕಿ ಬಾಳಿದ ಜೀವ ಈ ಹುಟ್ಟುವಾಗಲೇ ಅವನಿಗೆ ಏನು ತಿಳಿ ತಿಳಿತಾ ಇಲ್ಲ ಅಂದ್ರೆ ವಿಷಯ ಬೇರೆ ಅಂತ ಎಷ್ಟೋ ಕಾಲ ಚೆನ್ನಾಗಿ ಬದುಕಿ ಬಾಳದ ಜೀವ ಯಾವುದೋ ಒಂದು ಕಾರಣಕ್ಕೆ ಹಾಸಿಗೆಗೆ ವಶ ಆದಾಗ ಹಾಸಿಗೆಯ ಆಳು ಆದಾಗ ಭಾರಿ ಭಯಂಕರ ಅತ್ಯಂತ ಭಯಂಕರ ಅಂತ ಆಗಲೂ ಕೂಡ ಹಾಗೆ ಆಗ್ತದೆ ಯಾರೋ ಪುಣ್ಯ ಇದ್ದವರಿಗೆ ಮನೆಯವರ ಆರೈಕೆ ಸಿಗ್ತದೆ ಆದರೆ ಎಷ್ಟೋ ಜನರಿಗೆ ಇವರು ಯಾವಾಗ ಹೋಗ್ತಾರೆ ಅಂತ ಕಾಯ್ತಾ ಇರ್ತಾರೆ ಅಂತ ಸ್ಥಿತಿ ಅಂತ ತುಂಬಾ ಅವರನ್ನ ತಾತ್ಸಾರ ಮಾಡ್ತಾರೆ ಅವರಿಗೆ ಮಾನಸಿಕ ಹಿಂಸೆ ದೈಹಿಕ ಹಿಂಸೆ ಹೇಗೂ ಇರ್ತದೆ ಮಾನಸಿಕ ಹಿಂಸೆ ಕೂಡ ತುಂಬಾ ತುಂಬಾ ಅವರಿಗಾಗ್ತದೆ ಅಂತ ಅಂತಹವರ ಶುಶ್ರೂಷೆಗಾಗಿ ಒಂದು ಕೇಂದ್ರ ಇಲ್ಲಿ ಇವತ್ತು ಆರಂಭಗೊಂಡಿದೆ ಹಾಗಾಗಿ ಒಂದು ದೊಡ್ಡ ಒಳ್ಳೆ ಕೆಲಸ ಆಗ್ತಾ ಇದ್ದಿದ್ದು ಜೊತೆಯಲ್ಲಿ ಇನ್ನೊಂದಷ್ಟೇ ಪವಿತ್ರವಾಗಿರುವಂತ ಕಾರ್ಯ ಅಂತ ಹಿಮಾಲಯ ಮತ್ತು ಮೇರು ಸೇರಿದಂತೆ ಆಯ್ತು ಅಂತ ಅನ್ಕೊಡ್ತೇವೆ ಈ ಒಂದು ಈ ಒಂದು ದೇಗೋಳಿ ಒಂದು ಪುಣ್ಯ ಪರಿಸರದಲ್ಲಿ ಅಂತ ನಾವು ಸಾಗರದ ಹತ್ರ ಒಂದು ಹಳ್ಳಿಯಲ್ಲಿ ಒಬ್ಬ ಕಾರ್ಯಕರ್ತನ ಮನೆಗೆ ಹೋಗಿದ್ವು ನಮ್ಮ ಒಳ್ಳೆ ಕಾರ್ಯಕರ್ತವನು ತುಂಬಾ ಒತ್ತಾಯ ಮಾಡ್ತಾ ಇದ್ದ ಹೆಂಡತಿ ಆಕೆ ತುಂಬಾ ಕಷ್ಟಸ್ತಿದ್ರೆ ಅಂದ್ರೆ ಅಕೆ ನೋಡ್ಕೊಂಡು ಆಶೀರ್ವಾದ ಮಾಡ್ಲಿಕ್ಕೆ ಬರ್ಬೇಕು ಅಂತ ಹೋಗಿದ್ವು ಅಲ್ಲಿಗೆ ನಮಗೆ ಮನಸ್ಸಿನಿಂದ ಚಿತ್ರ ಹೋಗೋದೇ ಇಲ್ಲ ಆತನ ಹೆಂಡತಿಗೆ ಬಂದ ಸಮಸ್ಯೆ ಏನಂದ್ರೆ ಆಕೆಗೆ ಸಂವೇದನೆ ಪೂರ್ತಿ ಇದೆ ಈ ಜ್ಞಾನವಾಹಿನಿ ನಾಡಿಗಳೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೇವೆ ಪೂರ್ತಿ ಸಂವೇದನೆ ಇದೆ ಆದ್ರೆ ಕ್ರಿಯೆ ಸತ್ತೇ ಹೋಗಿದೆ ಯಾವುದೇ ಚಟುವಟಿಕೆ ಇಲ್ಲ ದೇಹದಲ್ಲಿ ಉದಾಹರಣೆಗೆ ಈಗ ಕಣ್ಣಿನ ಮೇಲೆ ನೊಣ ಬಂದು ಕೂತರೆ ಗೊತ್ತಾಗ್ತದೆ ಅವಳಿಗೆ ಆದ್ರೆ ಕಣ್ಣು ರಪ್ಪೆ ಮುಚ್ಚಿಲಿಕ್ಕೆ ಆಗೋದಿಲ್ಲ ನೀವು ಊಹೆ ಮಾಡ್ತೀರಾ ಅಂತ ಹೇಗಿರ್ಬೋದು ಈ ಪರಿಸ್ಥಿತಿ ಆಕೆ ನಾವು ಬಂದು ಎದುರು ನಿಂತರ ನೋಡ್ಬೇಕು ಅಂತ ಅನ್ನಿಸ್ತದೆ ಆದ್ರೆ ಕತ್ತನ್ನು ಎತ್ತಲಿಕ್ಕೆ ಆಗೋದಿಲ್ಲ ಆಕೆಗೆ ಮುಖವನ್ನು ಎತ್ತಲಿಕ್ಕೆ ಆಗೋದಿಲ್ಲ ಅಂತ ಆಕೆಯ ಗಂಡ ಮುಖವನ್ನು ಎತ್ತಿ ನಾವು ಕಾಣುವಾಗಿ ಹಿಡ್ಕೊಳ್ಬೇಕು ದೃಷ್ಟಿಯನ್ನು ಸರಿ ಮಾಡಿ ಹಿಡ್ಕೊಳ್ಬೇಕು ಅಂತ ನೀವು ಕಲ್ಪನೆ ಮಾಡ್ಕೊಳ್ಳಿ ಅಂತ ಹೇಗಿರ್ಬೋದು ಪಾಪ ಆಕೆಯ ಜೀವನ ಅಂತ ಹಾಗಂತ ಆಕೆಗೆ ಎಲ್ಲವೂ ಅರ್ಥ ಆಗ್ತದೆ ಎಲ್ಲವೂ ಏನು ಏನೂ ಇದ್ದಿದ್ರೆ ಒಂದು ವಿಷಯ ಬೇರೆ ಗೊತ್ತಾಗೋದ್ರಂತ ಒಂದು ಸಮಾಧಾನ ಇರ್ತಿತ್ತು ಅಂತ ಆಗಲ್ಲ ಅಂತ ಎಲ್ಲವೂ ಗೊತ್ತಾಗ್ತದೆ ಆಕೆ ಆದ್ರೆ ಏನನ್ನೂ ಮಾಡುವಂತ ಪರಿಸ್ಥಿತಿ ಆಕೆ ಇಲ್ಲ ಮೈ ಮೇಲೆ ಕುಡಿತ ಸೊಳ್ಳೆ ಏನೋ ಓಡಿಸುವ ಶಕ್ತಿ ಮನುಷ್ಯನಿಗೆ ಹೋದಾಗ ಅಲ್ಲಿಯೇ ನರಕದ ಸಾಕ್ಷಾತ್ಕಾರ ಆಗುವಂತದ್ದು ಅಂತ ಇಷ್ಟು ಕಷ್ಟದ ಜೀವಗಳಿಗೆ ಅವರಿಗೆ ಕಣ್ಣೀರು ಮಿಡಿಯೋರು ಯಾರು ಅವರಿಗೆ ಸಹಾಯ ಮಾಡೋರು ಯಾರು ಅವ್ರನ್ನ ಶುಶ್ರೂಷೆ ಮಾಡೋರು ಯಾರು ಎಷ್ಟು ಜನರಿಗೆ ಅಂತ ವ್ಯವಸ್ಥೆಗಳು ಸಿಗ್ತದೆ ಅಂತ ತುಂಬಾ ಜನರಿಗೆ ಸಿಕ್ಕೋದಿಲ್ಲ ಪ್ರೀತಿ ಸಿಕ್ಕೋದಿಲ್ಲ ಇಲ್ಲಿ ಆ ನವಚೇತನ ಕಾಳಜಿ ಕೇಂದ್ರ ಅನ್ನುವಾಗ ಕಾಳಜಿ ಇದೆಯಲ್ಲ ಈ ಕಾಳಜಿಯೇ ಅಭಾವ ಇದ್ರ ಅದೇ ಇಲ್ಲ ಸಮಯ ಹೋದಾಗ ಹೋದಾಗೆ ದುಡ್ಡು ಪ್ರಧಾನ ಆಗ್ತಾ ಹೋಗ್ತಾ ಇದೆ ಯಾಂತ್ರಿಕತೆಯು ಕೂಡ ಮುಖ್ಯ ಮುಖ್ಯ ಆಗ್ತಾ ಹೋಗ್ತಾ ಇದೆ ಸಂಬಂಧಗಳು ದೊಡ್ಡದಲ್ಲ ಇವತ್ತು ಹಾಗಾಗ್ತಾ ಇದೆ ಅಂತ ಹಾಗಿರುವಾಗ ಈ ಕಾಳಜಿಯನ್ನು ಎಲ್ಲಿಂದ ಹುಡ್ಕೋಣ ಅಂತ ಎಲ್ಲಿಂದ ತರೋಣ ಯಾವ ಅಂಗಡಿಯಲ್ಲಿ ಸಿಗ್ತಾ ಇದೆ ಕಾಳಜಿ ಯಾವ ಪೇಟೆಯಲ್ಲಿ ಸಿಗ್ತದೆ ಅಂದ್ರೆ ಎಲ್ಲಿಯೂ ಸಿಕ್ಕೋದಿಲ್ಲ ಇದು ಅಂತ ಪುಣ್ಯದವರಿಗೆ ಸಿಗುವಂಥದ್ದು ಹಾಗಾಗಿ ಅಂತಹದ್ದೊಂದು ಕೆಲಸ ಇಲ್ಲಿ ಆಗ್ತಾ ಇದೆ ಅಂದ್ರೆ ಅದಕ್ಕಿಂತ ದೊಡ್ಡ ಒಂದು ಸಂಗತಿ ಬೇ ಒಳ್ಳೆ ಸಂಗತಿ ಬೇರೆ ಏನೂ ಇಲ್ಲ ಇಡೀ ಸಮಾಜ ಸ್ಪಂದಿಸಬೇಕು ಇದಕ್ಕೆ ಈಗ ಅಲ್ಲಿ ಪ್ರಶ್ನೆ ಇದೆ ಶ್ಯಾಮ್ ಭಟ್ರು ತುಂಬಾ ದೊಡ್ಡ ಸೇವೆ ನಮಗೆ ಚಿರಪರಿಚಿದ್ರು ಶ್ಯಾಮ್ ಭಟ್ರು ಅವ್ರು ಅನೇಕ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ ನೋಡ್ತಾ ಬಂದಿದ್ದಾರೆ ನಾವು ಆದ್ರೆ ಇದು ಆ ಎಲ್ಲ ಒಳ್ಳೆ ಕೆಲಸಗಳನ್ನ ಮುಕುಟ ಮಣಿ ಅಂತ ಇವತ್ತು ಮಾಡಿರುವ ಒಳ್ಳೆ ಕೆಲಸ ಎಲ್ಲ ಒಳ್ಳೆ ಕೆಲಸಕ್ಕಿಂತ ತುಂಬಾ ಶ್ರೇಷ್ಠವಾಗಿರುವಂಥದ್ದು ಅಂತ ಕೆಲಸನ ಇವತ್ತಿಲ್ಲಿ ಮಾಡಿದ್ದೀರಿ ತುಂಬಾ ಸಂತೋಷ ಆಗ್ತದೆ ಅವರು ವಿಜ್ಞಾನದ ಕ್ಷೇತ್ರದಲ್ಲಿ ತುಂಬಾ ಸಾಧನೆ ಮಾಡಿದ್ದಾರೆ ದೊಡ್ಡದೇ ಚಿಕ್ಕದಲ್ಲ ಅದೇನು ಆದರೆ ಇದರ ಮುಂದೆ ಅದು ಯಾವುದು ಕೂಡ ಅಲ್ಲ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ ಹಾಗೆ ಅದೊಂದು ಪ್ರಶ್ನೆ ಇತ್ತು ಹೇಗಪ್ಪ ಮುಂದೆ ನಡೆಸ್ಕೊಂಡು ಹೋಗುವಂಥದ್ದು ಅಂತ ನಾವೆಲ್ಲ ಜೊತೆಯಾಗಬೇಕು ಅದಕ್ಕೆ ಅಂತ ನೀವು ಗಮನಿಸಿ ನೀವೆಲ್ಲ ಜೊತೆಯಾಗಬೇಕು ಅಂತ ನಾವು ನಿಮ್ಗೆ ಉಪದೇಶ ಮಾಡಲಿಲ್ಲ ನಾವೆಲ್ಲ ನಮ್ಮನ್ನು ಸೇರಿದ ಹಾಗೆ ನಾವೆಲ್ಲ ಜೊತೆ ಇದ್ದು ಈ ಕಾರ್ಯವನ್ನ ಬೆಂಬಲಿಸ್ಬೇಕು ಯಾಕಂದ್ರೆ ಇಂಥದ್ದನ್ನು ಮಾಡುವವರೇ ತುಂಬಾ ದುರ್ಲಭ ಇಂಥ ಮನಸ್ಸು ಮಾಡುವಂತವ್ರು ಧೈರ್ಯ ಮಾಡುವಂಥವ್ರು ಯಾರಿಗಾದ್ರು ಮನಸ್ಸು ಇದ್ರೂ ಇರಬಹುದು ಧೈರ್ಯ ಮಾಡುವಂಥವ್ರು ತುಂಬಾ ದುರ್ಲಭ ಯಾರಾದ್ರೂ ಮಾಡಿದಾಗ ಸಮಾಜ ಒಟ್ಟಿಗೆ ನಿಂತ್ಕೊಳ್ಬೇಕು ಬೆಂಬಲ ಕೊಡಬೇಕು ಎಲ್ಲ ರೀತಿಯಿಂದ ಅದು ತುಂಬಾ ಅಗತ್ಯ ಎಂಬುದಾಗಿ ನಾವು ಭಾವಿಸ್ತೇವೆ ಯಾರಿಗೂ ಗೊತ್ತು ಈ ನಮ್ಮ ನಿಮ್ಮ ಕತೆ ಮುಂದೆ ಏನು ಅಂತ ನಮಗೆ ಗೊತ್ತಿದೆಯಾ ಇವತ್ತು ದೇವರು ನಮ್ಮಲ್ಲಿ ಚೆನ್ನಾಗಿಟ್ಟಿದಾನೆ ಕೈಕಾಲು ಚೆನ್ನಾಗಿದೆ ಬುದ್ಧಿ ಚೆನ್ನಾಗಿದೆ ನಾಳೆ ಏನು ಅಂತ ಕಂಡವ್ರು ಯಾರು ಅಂತ ಅವತ್ತು ಯಾವ ಪುಣ್ಯ ನಿಮ್ಮ ಸಹಾಯಕ್ಕೆ ಬರ್ತದೆ ಅಂದ್ರೆ ಇಂಥದ್ದನ್ನು ಈ ಸಮಯದಲ್ಲಿ ಸ್ಪಂದಿಸಿದ್ರೆ ಇಂಥದ್ದಕ್ಕೆ ಏನಾರು ಸ್ಪಂದಿಸಿದ್ರೆ ಆ ಪುಣ್ಯ ಅವತ್ತು ನಮ್ಮ ಸಹಾಯಕ್ಕೆ ಬರುವಂತದ್ದು ಅಂತ ಯಾಕೆಂದ್ರೆ ಪಾಪವಾಗ್ಲಿ ಪುಣ್ಯವಾಗಲಿ ಅಂಥದ್ದು ಅಂಥದ್ದೇ ಅಂತ ಈಗ ಯಾರ್ದಾರು ಕಣ್ಣನ್ನು ತೆಗೆದು ಅವನಿಗೆ ಮುಂದೆ ಆಗಲು ಕುರುಡು ಬರ್ತದೆ ಅಂತ ನಮ್ಮ ಪರಂಪರೆ ಹೇಳುವಂಥದ್ದು ಅಂತ ಕಣ್ಣು ಕೊಟ್ಟವನಿಗೆ ಅಂಥದ್ದೇ ಆಗ್ತದೆ ಅಂತ ಅದೇ ತರದ ರೀತಿ ಶುಭ ಅವನಿಗೆ ಉಂಟಾಗ್ತದೆ ಅಂತ ಹಾಗೆ ನಾವು ಇಂಥ ಕೆಲಸಗಳಿಗೆ ಸ್ಪಂದಿಸಿದ್ರೆ ದೇವರು ನಮ್ಮ ಕೈ ಹಿಡಿತಾನೆ ಮಾಡ್ಬೇಕು ಎಂಬುದಾಗಿ ನಾವು ಭಾವಿಸು ಎಲ್ಲ ಇದೆ ಗೋಶಾಲೆ ಇದೆ ಇಲ್ಲಿ ಅದು ಕೂಡ ಗೋವು ಕೂಡ ಒಂದು ಮೂಕ ಪ್ರಾಣಿ ತನಗೇನ್ ಬೇಕು ಅಂತ ಹೇಳಲಿಕ್ಕೆ ಬರದೇ ಇರುವಂತಹ ತುಂಬಾ ಸಾತ್ವಿಕತೆ ಇರ್ತಕ್ಕಂಥ ತುಂಬಾ ಒಳ್ಳೇದು ತುಂಬಿರ್ತಕ್ಕಂಥ ಒಂದು ಜೀವ ಅದು ಅದು ಇವತ್ತು ಉಪೇಕ್ಷಿತ ಅದು ಕೂಡ ತುಂಬಾ ಹಿಂಸೆಗೊಳಗಾಗ್ತಾ ಇರುವಂತದ್ದು ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದು ಇಂಥ ಅನೇಕ ಒಳ್ಳೆ ಕೆಲಸಗಳು ಇಲ್ಲಿ ನಡೀತಾ ಇದೆ ಸಾಯಿಬಾಬರ ಒಂದು ಪ್ರೇರಣೆ ನಾವು ಅದನ್ನೇ ಇಕ್ತಾನೆ ಅಹ್ ಅದನ್ನ ಹೇಳಿ ಬಂದು ಹಿಂದಿನ ಸಭೆಯಲ್ಲಿ ಅದನ್ನೇ ನಾವು ಮಾತನಾಡಿ ಬಂದು ಎಷ್ಟು ಬಾರಿ ನಮಗೆ ಇಂಥವ್ರು ಗುರುಗಳು ನಮಗೆ ಇಂಥವರು ದೇವರು ಇಂಥವ್ರು ಆದರ್ಶ ಅಂತೆಲ್ಲ ನಾವು ಹೇಳ್ತೇವೆ ಅವ್ರನ್ನ ಎತ್ತಿ ಹಿಡಿತೇವೆ ಎಲ್ಲ ಮಾಡ್ತೇವೆ ಆದ್ರೆ ಅವರು ಯಾವ ಆದರ್ಶಗಳನ್ನು ತೋರಿಸಿದಾರೋ ಅದನ್ನ ಜೀವನದಲ್ಲಿ ಆಚರಣೆ ಮಾಡೋದಿಲ್ಲ ಅವ್ರು ದೊಡ್ಡ ಭಾವಚಿತ್ರ ಹಾಕಿದ್ರೆ ಆಯ್ತಾ ಅಂತ ಅವ್ರ ಬಗ್ಗೆ ಒಂದು ಭಾಷಣ ಮಾಡಿದ್ರೆ ಆಯ್ತಾ ಅಂತ ಒಂದ್ ದೊಡ್ಡ ಸಭೆ ಸಮಾರಂಭ ಆ ಸಮಯದಲ್ಲಿ ಮಾಡಿದ್ರೆ ಆಯ್ತಾ ಅಂತ ಅವ್ರು ಯಾವುದಕ್ಕೋಸ್ಕರ ಜೀವನ ಮಾಡಿರ್ತಾರೋ ಜೀವನ ಇಡೀ ಯಾವ್ದನ್ನ ಮಾಡ್ತಾ ಬಂದಿರ್ತಾರೋ ಯಾವ್ದಕ್ಕೆ ಅವರು ಪ್ರಸಿದ್ಧರೋ ಅವರಿಗೆ ತುಂಬಾ ಪ್ರಿಯವ ಜೀವನಾಡಿಯೋ ಅಂಥದ್ದನ್ನು ಮಾಡಿದ್ರೆ ಅವರಿಗೆ ನಿಜವಾದ ಪೂಜೆಯನ್ನು ನಿಜವಾದ ಸೇವೆಯನ್ನ ಮಾಡದಂತೆ ಆಯ್ತು ಇದು ಈ ನೂರನೇ ಸಾಯಿಬಾಬಾ ಅವರ ನೂರನೇ ವರ್ಷದ ಆ ಜನ್ಮ ಶತಾಬ್ದಿ ಆ ಒಂದು ದಿನದ ಕಾರ್ಯಕ್ರಮ ನಮಗೆ ಅನಿಸ್ತಾ ಇಲ್ಲ ಅಂತ ದಿವಸ ನಡೀತಾ ಇರ್ತದಲ್ಲ ಇಡೀ ವರ್ಷ ಆಗ್ತಾ ಇರ್ತದೆ ಇದು ಅಂತ ಜನ್ಮಶತಾಬಿಯನ್ನು ನೀವು ಒಂದು ದಿನ ಆಚರಣೆ ಮಾಡಿದಂತೆ ಆಗಲಿಲ್ಲ ಅಂತ ಅದರ ಬದಲು ನಿತ್ಯ ಆಚರಣೆ ಮಾಡಿದಂತೆ ಆಯ್ತು ಆ ತತ್ವಗಳನ್ನ ನೀವು ಇಲ್ಲಿ ಅನುಷ್ಠಾನಕ್ಕೆ ತಂದಂತೆ ಆಯ್ತು ಅದೇ ತುಂಬಾ ಅಗತ್ಯ ಇರುವಂತದ್ದು ಕೇವಲ ಸಭೆ ಸಮಾರಂಭ ಹಾರ ತುರಾಯಿಗಳು ಹೊಗಳಿಕೆಗಳು ಇದರಿಂದ ಏನು ಆಗೋದಿಲ್ಲ ಅಂತ ಏನಾದರೂ ಅವರು ಅವರ ಜೀವನದ ಆದರ್ಶ ಯಾವ್ದು ಇದೆಯೋ ಅವರು ನೀಡಿದ ಸಂದೇಶ ತತ್ವ ಯಾವ್ದೋ ಅದನ್ನು ಅನುಷ್ಠಾನಕ್ಕೆ ತರಬೇಕು ಆ ಕಾರಣಕ್ಕೋಸ್ಕರ ನಾವು ಈ ಇಲ್ಲಿಯ ಕಾರ್ಯಕರ್ತರ ಬಳಗದ ಬಗ್ಗೆ ತುಂಬಾ ಸಂತೋಷ ಪಡ್ತೇವೆ ನೀವೆಲ್ಲ ಸೇರಿ ಈ ಕೆಲಸವನ್ನ ಮುಂದುವರಿಸಿ ಹೆಚ್ಚಿನ ಸ್ಪಂದನ ಇದಕ್ಕೆ ಒದಗಿ ಬರಲಿ ನಮ್ಮದ ನಾವಂತೂ ಅವರಿಗೆ ಕಾರ್ಯಕರ್ತರಿಗೆ ನಾವು ಹೇಳಿದ ಎಲ್ಲ ರೀತಿಯಿಂದಲೂ ನಿಮ್ಮ ಜೊತೆಯಲ್ಲಿ ನಾವು ಇದ್ದೇವೆ ಈ ಕಾರ್ಯದಲ್ಲಿ ಸತತವಾಗಿ ಯಾವಾಗಲೂ ಕೂಡ ನಿಮ್ಮ ಜೊತೆಯಲ್ಲಿ ಈ ಕಾರ್ಯಕ್ಕೆ ನಾವು ಇದ್ದೇವೆ ಎಂಬುದನ್ನು ನಾವು ಹೇಳ್ತಾ ಧರ್ಮ ಕಾರ್ಯಗಳನ್ನ ಅನೇಕ ರೀತಿಯಲ್ಲಿ ಮಾಡಬಹುದು ಧರ್ಮ ಕಾರ್ಯಗಳನ್ನ ಧಾರ್ಮಿಕ ರೀತಿಯಲ್ಲೂ ಮಾಡಬಹುದು ಈ ರೀತಿಯಲ್ಲೂ ಕೂಡ ಮಾಡಬಹುದು ಇದು ಧರ್ಮ ಕಾರ್ಯವೇ ಹೋದುದು ಎಲ್ಲ ರೀತಿಯಲ್ಲೂ ಕೂಡ ಧರ್ಮ ಕಾರ್ಯ ತುಂಬಾ ಪವಿತ್ರವಾಗಿರುವಂತಹ ಕಾರ್ಯ ಹಾಗಾಗಿ ತುಂಬಾ ಚೆನ್ನಾಗಿ ನಡೀಲಿ ಇದು ಎಂಬುದಾಗಿ ಆಶಂಸೆ ಮಾಡಿ ಈ ನವಚೇತನ ನಿಜವಾಗಿಯೂ ನವಚೇತನವನ್ನ ಇಲ್ಲಿ ಯಾರು ಬರ್ತಾರೋ ಯಾರು ಹಾಸಿಗೆ ಅಧೀನ ಆಗ್ತಾರೋ ಹೇಳಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂತ ಆ ಅಂತ ಜೀವಗಳು ಕೆಲವು ಜನ ದಿನ ಎಣಿಕೆ ಮಾಡ್ತಾ ಇರ್ತಾರೆ ಕೊನೆ ದಿನಗಳಲ್ಲಿ ಎಣಿಕೆ ಮಾಡ್ತಾ ಇರ್ತಾರೆ ಅಂತವರಿಗೆಲ್ಲ ಒಂದು ನೆಮ್ಮದಿಯನ್ನ ಒಂದು ಸಮಾಧಾನವನ್ನ ಬದುಕಿನಲ್ಲಿ ಏನೋ ಒಂದು ಒಂದು ಸಂತೋಷವನ್ನು ಕೊಡ್ತಕ್ಕಂಥ ಪುನಶ್ಚೇತನವನ್ನ ಕೊಡ್ತಕ್ಕಂಥ ಸ್ಥಾನವಾಗಿ ಇದು ಮಾರ್ಪಡ್ಲಿ ಮತ್ತು ನಾವು ಹಾರೈಸೋದು ಯಾರು ಹೇಳಲಿಕ್ಕಾಗದ ಇಲ್ಲಿ ಬರ್ತಾರಲ್ಲ ಅವ್ರು ಎದ್ದು ಓಡಾಡುವಂತೆ ಆಗಲಿ ಅವರು ಅಂತ ಅವ್ರಿಗೆ ಯಾರಾದ್ರೂ ಕೆಲವರು ಆದ್ರೂ ಕೂಡ ಎದ್ದು ಪುನಃ ತಮ್ಮ ಕೆಲಸತ್ವ ಮಾಡಿಕೊಳ್ಳುವಂತೆ ಆದ್ರೆ ಅಂತಹ ಒಂದು ಸಂತೋಷ ಬೇರೆ ಏನೂ ಇಲ್ಲ ಅಂತ ಪವಾಡಗಳು ಇಲ್ಲಿ ನಡೀಲಿ ಅಂತ ಅದು ನಡೆದಾಗ ಒಂದು ಈ ಮಂಡಿಗೆ ಒಂದು ಸಾರ್ಥಕತೆ ಈ ಪ್ರಯತ್ನಕ್ಕೆ ಒಂದು ಧನ್ಯತೆ ಅದು ಬರುವಂತದ್ದು ಅಂಥ ಪವಾಡಗಳು ಅಂತ ಚಮತ್ಕಾರಗಳು ಇಲ್ಲಿ ನಡೀಲಿ ಬಂದವರು ಸಂತೋಷವಾಗಿ ಆರೋಗ್ಯವಂತರಾಗಿ ಇಲ್ಲಿಂದ ಹೋಗುವಂತೆ ಆಗ್ಲಿ ಎಂಬುದಾಗಿ ನಾವು ಆಶಂಸೆ ಮಾಡಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಹರಿಸ್ತೇವೆ ಮತ್ತು ಈ ಶಾಂಭಟ್ ದಂಪತಿಗಳು ಈ ಸೇವೆಯನ್ನ ತುಂಬ ಪುಣ್ಯ ಕಾರ್ಯವನ್ನ ಮಾಡಿದವರು ಹಾಗೂ ಉದಯ್ ಶಂಕರ್ ಮತ್ತು ಶಾರದಾ ದಂಪತಿಗಳು ಅವರ ಬಳಗ ಒಟ್ಟಿಗೆ ನಿಂತುಕೊಂಡಿರ್ತಕ್ಕಂಥವ್ರು ಇವರೆಲ್ಲರನ್ನು ಈ ಈ ನವಚೇತನ ಕಾಳಜಿ ಕೇಂದ್ರದ ಉದ್ಘಾಟನೆ ಸಮಯದಲ್ಲಿ ಪುಣ್ಯಚೇತನರು ಅಂತ ಘೋಷಣೆ ಮಾಡಿ ನಿಜವಾಗಿ ಪುಣ್ಯಚೇತನ ಎಲ್ಲರೂ ಕೂಡ ಘೋಷಣೆ ಮಾಡಿ ಇದನ್ನು ನಾವು ಪ್ರೇರಣೆ ಮಾಡಲಿಕ್ಕೆ ಬಯಸ್ತೇವೆ ಎಲ್ಲರಿಗೂ ಒಳಿತಾಗಲಿ ಈ ನೊಂದ ಜೀವಗಳಿಗೆ ಅಸಹಾಯಕ ಜೀವಗಳಿಗೆ ಒಂದು ಆಸರೆ ದೊರಕುವಂತ ಪುಣ್ಯ ಕಾರ್ಯ ತುಂಬಾ ಚೆನ್ನಾಗಿ ಅಲ್ಲಿ ನಡೀಲಿ ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪುಣ್ಯ ಆಗ್ತದೆ ಹರೇ ರೀ ಗೋಕರ್ಣ ಮಂಡಲ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಮಹಾರಾಜ ಕೀ